ಮೈಸೂರಿನ ಸಂಸದರಾದ ಪ್ರತಾಪ್ ಸಿಂಹ ಅವರು ಮೈಸೂರಿನ ಶಿಲ್ಪಿ ಅರುಣ್ ಯೋಗಿರಾಜ್ ಅವರ ಮನೆಗೆ ತೆರಳಿ ಕುಟುಂಬ ವರ್ಗದವರನ್ನು ಸನ್ಮಾನ ಮಾಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಶಾಸಕರಾದ ಟಿ ಎಸ್ ಶ್ರೀವತ್ಸ, ಮಾಜಿ ಶಾಸಕರಾದ ಎಲ್ ನಾಗೇಂದ್ರ ಸೇರಿದಂತೆ ಹಲವು ಮುಖಂಡರು ಇದೇ ವೇಳೆ ಭಾಗಿಯಾಗಿದ್ದರು.
ಅಯೋಧ್ಯೆಯಲ್ಲಿ
ಆ ಲೋಗೋ ಡೌನ್ ಮಾಡೋಕೆ ಹೇಳಿ ಭಾರತ್ ನ್ಯೂಸು.
ರಾಮ ಮಂದಿರದಲ್ಲಿ ರಾಮಲಲ್ಲನ ವಿಗ್ರಹ ಪ್ರತಿಷ್ಠಾಪನೆ ಹಾಗೂ ಪ್ರಾಣ ಪ್ರತಿಷ್ಠೆ ಎರಡೂ ಕೂಡ ನಮ್ಮ ಹೆಮ್ಮೆಯ ಪ್ರಧಾನಿ ನರೇಂದ್ರ ಮೋದಿಜಿಯವರ ಅಮೃತ ಹಸ್ತದಿಂದ ನೆರವೇರ್ತಾ ಇದೆ.
ಏ, ಡೌನ್ ಮಾಡೋ ಯಾರು?
ಲೈಟಿಂಗ್ಸ್ ಎಲ್ಲ ಐತೆ.
ಈ ಸಂದರ್ಭದಲ್ಲಿ ಇಡೀ ದೇಶ, ಇಡೀ ಜಗತ್ತಿನಾದ್ಯಂತ ಇರುವಂತಹ ಎಲ್ಲ ರಾಮ ಭಕ್ತರು ಕೂಡ ಉತ್ಸುಕರಾಗಿದ್ದಾರೆ.
ಎರಡು
ಎಲ್ಲರಲ್ಲೂ ಕೂಡ ಒಂದು ಆಶಾ ಭಾವನೆ ಅನ್ನೋದು ಮೂಡಿದೆ. ಅದರಲ್ಲೂ ವಿಶೇಷವಾಗಿ ನಮ್ಮ ಮೈಸೂರಿಗರಿಗೆ ಇನ್ನೂ ಹೆಚ್ಚಿನ ಹೆಮ್ಮೆಯ ಸಂಗತಿ ಒಂದಿದೆ.
ಲೋಗೋ ಡೌನ್ ಮಾಡ್ರೋ.
ಅದು ರಾಮಲಲ್ಲನ ವಿಗ್ರಹ, ಅದಕ್ಕೆ ಬೇಕಾದಂತಹ ಕಲ್ಲು ನಮ್ಮ ಮೈಸೂರು ಚಾಮುಂಡೇಶ್ವರಿ ಕ್ಷೇತ್ರದ ಹಾರೋಹಳ್ಳಿ ಗುಜ್ಜೇಗೌಡನಪುರದ ದಲಿತ ಬಂಧು ರಾಮದಾಸ್ ಅವರಿಗೆ ಸೇರಿದಂತಹ ಜಮೀನಲ್ಲಿ ಸಿಕ್ಕಿದ್ದಾಗಿದೆ. ಕಲ್ಲು ನಮ್ಮದೇ.
ಹಾಕು.
ಆ ಶಿಲ್ಪಿ ಅದನ್ನ ರೂಪಿಸಿದಂತಹ ಅರುಣ್ ಯೋಗಿರಾಜ್ ಇದಾರಲ್ಲ, ಅವರು ಕೂಡ ನಮ್ಮವರೇ, ನಮ್ಮ ಮೈಸೂರಿನವರು, ನಮ್ಮ ಮೈಸೂರಿನ ಯುವಕ ಅರುಣ್ ಯೋಗಿರಾಜ್ ಅವರ ಕೈಯಿಂದ ರಾಮಲಲ್ಲನ ವಿಗ್ರಹ ರೂಪ ತಳೆದಿದೆ.
ಫುಲ್ಲು
ಹಾಗಾಗಿ ನಮಗೆ ನಮ್ಮ ಖುಷಿ ಅನ್ನೋದು ಇನ್ನೂ ಹೆಚ್ಚಾಗಿದೆ, ಇಮ್ಮಡಿಯಾಗಿದೆ. ಇವತ್ತು ಯೋಗಿರಾಜ್ ಅವರ ಕುಟುಂಬದವರು, ಅವರ ನಮ್ಮ ಕೃಷ್ಣರಾಜ ಕ್ಷೇತ್ರದ ಸನ್ಮಾನ್ಯ ಶಾಸಕರಾಗಿರುವಂತಹ ಶ್ರೀವತ್ಸಣ್ಣ ಅವರು, ನಾವೆಲ್ಲ ಬಂದು ಅವರಿಗೆ ಸನ್ಮಾನ ಮಾಡಿದ್ವಿ.
ಫುಲ್ ಲೈಟಿಂಗ್ಸ್ ಫುಲ್ಲಷ್ಟು.
ನಮ್ಗೆ ಬಹಳ ಖುಷಿಯಾಗಿದೆ. ಇವತ್ತು ಅರುಣ್ ಯೋಗಿರಾಜ್ ಅವರು ಅಯೋಧ್ಯೆಯಲ್ಲಿ ಇರೋದ್ರಿಂದ ಅಂತಹ ಮಗನನ್ನ ಹೆತ್ತಿರೋದಕ್ಕೋಸ್ಕರ ಅವ್ರ ತಾಯಿನ, ಅವರ ಮಡದಿ ಇರ್ಬೋದು, ಹಾಗೆ ಅವ್ರ ಜೊತೆ ಒಡ ಹುಟ್ಟಿರುವಂಥ ಅವರ ಸಹೋದರರಿಗೂ ಕೂಡ ನಾವು ನಮ್ಮ ಪಕ್ಷದ ವತಿಯಿಂದ ಮತ್ತು ಸಮಸ್ತ ಮೈಸೂರಿನ ಪರವಾಗಿ ನಾವು ಧನ್ಯವಾದ ಹೇಳಿದ್ವಿ. ಯಾಕಂದ್ರೆ ಮೈಸೂರಿಗೆ ನಮಗೊಂದು ಹೆಮ್ಮೆ ಆಗಿದೆ, ನಮಗೊಂದು ಖುಷಿ ಕೊಡುವಂಥ ಸಂಗತಿ.
ಟೈಟ್ ಮಾಡ್ಕೋಬೇಕಾಯ್ತು ನಾವು.
ಶಾಶ್ವತವಾಗಿ ಮೈಸೂರು ಮತ್ತು ಅಯೋಧ್ಯೆ ನಡುವೆ ಒಂದು ಸಂಬಂಧ ಸೇತು ಅನ್ನೋದು ಅರುಣ್ ಯೋಗಿರಾಜ್ ಅವರ ಮುಖಾಂತರ ಹಾಗೂ ರಾಮದಾಸ್ ಅವರ ನಮ್ಮ ದಲಿತ ಬಂಧುವಿನ ಹೊಲದಲ್ಲಿದ್ದಂಥ ಕಲ್ಲಿನ ಮುಖ.